ಹಾಯ್, ಹಲೋ, ನಮಸ್ತೆ. Welcome back to my channel Sowmya Nitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರೌಂಡಿಂಗು ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ನಿಮಗೆ ಇವತ್ತು daily vlog ಮಾಡ್ತಾಯಿದ್ದೀನಿ. ಸೊ daily vlog ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿಲ್ಲ. ಸೊ ಅದಕ್ಕೋಸ್ಕರ ನಾನು ಶಾರ್ಟ್ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಂದು ಕುಕ್ಕಿಂಗ್ ವೀಡಿಯೋಗಳು ನೀವು ನೋಡ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಮತ್ತು ಯೂಟ್ಯೂಬಲ್ಲಾಗಿರ್ಬೋದು. ಸೊ ಪ್ಲೀಸ್ ನನಗೆ ಯಾವ ರೀತಿ ಶಾರ್ಟ್ಸ್ ವೀಡಿಯೋದಲ್ಲಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆ ನಂದು ಲಾಗ್ಸ್ಗೂ ಕೂಡ ನೀವು ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. daily vlog ಮಾಡಬಾರ್ದು ಅಂತ ಏನಿಲ್ಲ, ಬಟ್ ನನಗೆ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ. ಸೊ ಆದರೂ ನಾನು ವೀಕ್ಲಿ ಒಂದು ಒನ್ ಟೈಮ್, ಒಂದು ಟೂ ಟೈಮ್, ತ್ರೀ ಟೈಮ್ಸ್ ಆದರೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ನೀವು ನನಗೆ ಸಪೋರ್ಟ್ ಯಾವ ರೀತಿ ಮಾಡ್ತಾಯಿದ್ದೀರಾ ಶಾರ್ಟ್ಸ್ ವೀಡಿಯೋದಲ್ಲಿ, ಹಾಗೆ ಕೂಡ ನನ್ನ ಲಾಗ್ಸ್ ಕೂಡ ನೀವು ಸಪೋರ್ಟ್ ಮಾಡಬೇಕು. ಆಗ ನಮ್ಮ ಪೂರ್ವಿನ ನಾನು ಕರ್ಕೊಂಡು ಬಂದೆ ಸ್ಕೂಲಿಂದ. ನೋಡಿ, ಸ್ಕೂಲ್ ಮುಗೀತು. ಇವತ್ತು ಅವರೇ ಫೇಸೆಲ್ಲ ವಾಶ್ ಮಾಡಿಕೊಂಡು ರೆಡಿಯಾಗಿ ಕೂತ್ಕೊಂಡಿದ್ದಾರೆ. ಯಾವುದೋ ಫಿಲಮ್ ಹಾಕಿದ್ದಾರೆ, ಮೂವಿ ನೋಡ್ತಾ ಇದ್ದಾರೆ. ಈಗ ಊಟ ಏನಾದ್ರು ಸ್ನ್ಯಾಕ್ಸು ಇಲ್ಲ ಊಟ ಏನಾದ್ರು ಕೊಡಬೇಕು. ಸ್ಕೇಟಿಂಗ್ ಟೈಪ್ ಇದು, ಬಟ್ ಇದನ್ನು ಸ್ಕೂಟರ್ ಅಂತಾರೆ, ಕಿಡ್ ಸ್ಕೂಟರ್ ಅಂತ ಹೇಳ್ತಾರೆ. ಇದು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು, ತೌಸಂಡ್ ಚೇಂಜ್ ಏನೋ ಆಯಿತು. ತುಂಬ ಚೆನ್ನಾಗಿದೆ, ನನಗೆ ಪ್ರೈಸ್ ಕೂಡ ವರ್ತ್ ಅನ್ನಿಸ್ತು. ಮತ್ತು ಅವಳು ಕೂಡ ಖುಷಿಯಾಗಿದ್ದಾಳೆ ನೋಡಿ ಹೆಂಗೆ ಆಡ್ತಿದ್ದಾಳೆ. ಮನೇಲೇ ಇದನ್ನು ಆಟ ಆಡ್ಬೋದು ಮಕ್ಕಳು, ಹೊರಗಡೆ ಹೋಗಬೇಕು ಅಂತ ಏನಿಲ್ಲ, ಆರಾಮಾಗಿ ಫ್ಲೋರ್ ಒಳಗೆ ಮನೆ ಒಳಗಡೆನೆ ಆಟ ಆಡ್ಬೋದು. ಬಟ್ ಏನಂದರೆ ನೈಸಾಗಿರಬೇಕು ಫ್ಲೋರು. ಟಾರ್ ರೋಡೆಲ್ಲ ಆಡ್ಬೋದು, ಅಂತ ತುಂಬ ರಫ್ ಆಗಿದ್ದರೆ ಟೈಯರೆಲ್ಲ ಹಾಳಾಗುತ್ತೆ. ಚೆನ್ನಾಗಿದೆ. ಮತ್ತು ಲೈಟಿಂಗ್ಸ್ ಕೂಡ ಬರುತ್ತೆ ಅದರಲ್ಲಿ. ಪೂರ್ವಿ ಲೈಟಿಂಗ್ಸ್ ತೋರಿಸು. ಇನ್ನೊಂದ್ಸರಿ ಹಿಂಗೆ ರಿಟರ್ನ್ ಆಗ್ಬಾ. ನೋಡಿ, ಲೈಟಾಗಿ ಲೈಟ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ಬೇಕೇ ಬೇಕು ಅಂತ ತೆಗೆಸ್ಕೊಂಡು ನಮ್ಮ ಪೂರ್ವಿ ಇದು ಕೊಡಿಸ್ತಾ ಇದನ್ನು ಕೊಡಿಸ್ದಾಗಿಂದ ಆರಾಮಾಗಿ ಮನೇಲೇ ಆಟ ಆಡ್ತಿರ್ತಾಳೆ. ಹೊರಗಡೆ ಸೈಕಲ್ ತುಳಿಯೋಕೆ ಮುಂಚೆ ಹೋಗ್ತಾ ಇದ್ಲು, ಕರ್ಕೊಂಡು ಹೋಗ್ತಾ ಇದ್ದೆ. ಇವಾಗ ಮನೇಲೇ ಇದಲ್ಲೇ ಆಟ ಆಡ್ತಾಳೆ. ಕೂಡ ಆಗ್ತಿದೆ ಅವಳಿಗೆ. ತುಂಬಾ ಹ್ಯಾಪಿ ಆಯಿತು ಅವಳಿಗೆ ತೊಗೊಂಬಂದು ಕೊಟ್ಟಾಗ. ಸೊ ಇದ್ರದ್ದೊಂದು ನಿಮಗೆ ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಚೆನ್ನಾಗಿದೆ, ಎಲ್ಲ ನೋಡಿ. ನೋಡಿ, ನಿನ್ನೆ ತುಂಬ ಜೋರಾಗಿ ಮಳೆ ಬಂತು. ಸೊ ಇವತ್ತೇನು ಅಷ್ಟು ಬಿಸಿಲಿಲ್ಲ, ಬಟ್ ಆದರೂ ಮಳೆ ಬರೋ ಥರ ಇದೆ, ಮೋಡ ಇದೆ, ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮಗೆ ಅಲ್ಲೊಂದು ಜಾಗ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಟ್ರೀ ಇತ್ತು, ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ. ಅದು ಎಲೆ ಎಲ್ಲ ಉದುರಿ ಯಾವ ರೀತಿ ಮತ್ತೆ ಚಿಗುರ್ತು ಅಂತ. ಬಟ್ ಇವಾಗ ಆ ಮರ ಇಲ್ಲ ನೋಡಿ, ಫುಲ್ ಖಾಲಿಯಾಗಿ ಕಾಣ್ತಾ ಇದೆ ಆ ಕಡೆ ಎಲ್ಲ. ಮುಂಚೆ ಆ ಸೈಡ್ ಏನೂ ಕಾಣಿಸ್ತಾ ಇರಲಿಲ್ಲ, ಇವಾಗ ರೋಡೆಲ್ಲ ಕಾಣಿಸುತ್ತೆ, ವೆಹಿಕಲ್ಸ್ ಓಡಾಡೋದೆಲ್ಲ ಕಾಣಿಸುತ್ತೆ.
ಫುಲ್ ಟಾಪಲ್ಲಿ ಇಟ್ಕೊಂಡು ಹೋಗ್ತೀನಿ. ನಾನು ಕೃತಿಕ ಆಟ ಆಡ್ತೀವಿ.
ಏನೇನು?
ಸ್ಕೂಟರ್ನ ಫುಲ್ ಟಾಪಲ್ಲಿ ಎತ್ಕೊಂಡು ಹೋಗ್ತೀನಿ ನಾನು ಕೃತಿಕ.
ಫಸ್ಟು ಇವಾಗ ಊಟ ಮಾಡಬೇಕು. ಊಟ ಮಾಡಿಬಿಟ್ಟು ಆಮೇಲೆ ಎತ್ಕೊಂಡು ಹೋಗು, ಆಟಾಡು. ಹಂಗೆ ಹಸ್ಕೊಂಡು ಆಡಬಾರ್ದು.
ಇಲ್ಲ.
ಹೊಡಿತೀನಿ ಪೂರ್ವಿ, ಹೇಳಿದ ಮತ್ತೆ ಕೇಳಿಲ್ಲ ಅಂದರೆ. ನನ್ನ ಮಾತು ಕೇಳಲ್ಲ ನೀವು. ಬನ್ನಿ ಇಲ್ಲಿ.
ಇಲ್ಲ.
ನೋಡಿ, ಊಟ ಮಾಡು ಅಂದರೆ ಸ್ಕೂಟರ್ನ ಮೇಲೆ ತೊಗೊಂಡು ಹೋಗ್ತಾಳಂತೆ ಟೆರೆಸ್ ಮೇಲೆ ಆಟಾಡೋಕ್ಕೆ. ಫುಲ್ಲು ಗಾಳಿ ಇದೆ, ಮೇಲೆ ಹೋದರೆ ಮತ್ತೆ ಗಾಳಿ ಬರ್ತಕ್ಕೆ ಮತ್ತೆ ಜ್ವರ ಬರುತ್ತೆ ಒಳಗೆ. ಅದಕ್ಕೆ ನಾನು ಸ್ವಲ್ಪ ಈ ವೆದರ್ ಸ್ವಲ್ಪ ಸರಿ ಇಲ್ಲ, ಅದಕ್ಕೆ ನಾನು ಜಾಸ್ತಿ ವೆದರ್ಗೆ ಹೊರಗಡೆ ಬಿಡಲ್ಲ ಮಾಡಿ ಮೇಲೆಲ್ಲ. ತುಂಬಾ ಹೆವಿ ಗಾಳಿ ಬೀಳುತ್ತೆ, ಯಾಕಂದ್ರೆ ನಾವಿರೋದೇ ಸೆಕೆಂಡ್ ಫ್ಲೋರು, ಇಲ್ಲೇ ಹೆವಿ ಗಾಳಿ ಇದೆ. ಇನ್ನು ಫೋರ್ತ್ ಫ್ಲೋರ್ಗೆ ಹೋಗ್ಬಿಟ್ರಂದು ಇನ್ನೂ ಹೆವಿ ಗಾಳಿ ಬರುತ್ತೆ ಅಲ್ಲಿ. ಹಾಯ್ ಮಾಡು. ನೋಡಿ ನನ್ನ ಮಗಳು ಎಷ್ಟು ಉದ್ದ ಆಗಿದ್ದಾಳೆ ಈಗ. ಹೈಟ್ ಮಾತ್ರ ಆಗ್ತಿದೆ, ಬಟ್ ತುಂಬ ಸಣ್ಣ ಇದ್ದಾಳೆ. ಏನಾದ್ರು ಟಿಪ್ಸ್ ಇದ್ದರೆ ಹೇಳಿ ನನ್ನ ಮಗಳನ್ನ ದಪ್ಪ ಮಾಡೋದಕ್ಕೆ. ಏನು ಫುಡ್ ಕೊಟ್ಟರೆ ದಪ್ಪ ಮಾ ದಪ್ಪ ಆಗ್ಬೋದು ನಮ್ಮ ಪೂರ್ವಿ? ಹ್ಞೂ ಬಾ, ಊಟ ಮಾಡಿಸ್ತೀನಿ ಬಾ. ಈಗ ಊಟ ಮಾಡಬೇಕಮ್ಮ.
ಇಲ್ಲ, ಇಳಿತೀನಿ.
ನೋಡಿ ಹೊಡಿತೀನಿ ನಾನೀಗ. ಆ ಮಾಡು, ಬೀಳ್ತೀರ, ಹಂಗೆ ಮಾಡಬಾರ್ದು. ಅಮ್ಮ ಮುರಿದೋಗುತ್ತೆ ಪೂರ್ವಿ, ಹಂಗೆ ಮಾಡಬೇಡ. ನೋಡಿ, ಮಕ್ಳಿಗೆ ಊಟ ಮಾಡಿಸ್ಬೇಕಂದ್ರೆ ಎಷ್ಟು ಸರ್ಕಸ್ ಮಾಡಬೇಕು, ಎಷ್ಟು ದೊಡ್ಡ ಹುಡುಗಿ ಆಗಿದ್ದಾಳೆ, ಆದರೂ ಕೂಡ ಮಗು ಥರನೇ ಇನ್ನೂ ನೋಡ್ಕೋಬೇಕು ನಮ್ಮ ಪೂರ್ವಿನ. ತಿಂತಾಳೆ, ಸಮ್ ಟೈಮ್ ತಿಂತಾಳೆ ಅಷ್ಟೇ. ಯಾವಾಗಲೂ ನಾನೇ ಜಾಸ್ತಿ ತಿನ್ಸೋದು, ಊಟ ಎಲ್ಲ ಮಾಡಿಸೋದು. ಈ ಮ್ಯಾಗಿ, ಜಂಕ್ ಫುಡ್ ಇಂಥದ್ದೆಲ್ಲ ಅವರೇ ತಿಂತಾರೆ ಅಲ್ಲ ಪೂರ್ವಿ? ನುಂಗು. ನೋಡಿ, ಇದು ಸ್ಟಡಿ ಟೇಬಲ್ ಚೇರ್ ಹಾಕೊಂಡು ಕೂತ್ಕೊಳ್ಳೋದು. ಎಕ್ಸಸೈಸ್ ಆಗ್ಬಿಡುತ್ತೆ ಇವಳಿಗೆ ಊಟ ಮಾಡಿಸೋಷ್ಟು ನಮ್ಮ ಪೂರ್ವಿಗೆ.
ಯಾರಿಗೆ ತೆಗ್ದಿದ್ದು?
ನೋಡಿ, ಆನ್ಲೈನಲ್ಲಿ ಒಂದು ಜಾಮಿಟ್ರಿ ಬಾಕ್ಸ್ ಬುಕ್ ಮಾಡಿದ್ವಿ. ತುಂಬ ಚೆನ್ನಾಗಿ ಜಾಮಿಟ್ರಿ ಬಾಕ್ಸ್ ಎತ್ಕೊಂಬ ಪೂರ್ವಿಯಲ್ಲಿ, ವಾರ್ಡ್ರೋಬಲ್ಲಿದೆ ನೋಡು, ತೋರ್ಸೋಣ. ಎಷ್ಟು ಚೆನ್ನಾಗಿತ್ತು ಜಾಮಿಟ್ರಿ ಬಾಕ್ಸು. ಇದರಲ್ಲಿ ಮಿರರ್ ಇತ್ತು ಇಲ್ಲಿ ಇದರಲ್ಲಿ, ಬಟ್ ಎಲ್ಲ ಬ್ರೋಕನ್ ಆಗಿಬಿಟ್ಟಿತ್ತು, ಮಿರರು ಒಡೆದೋಗಿತ್ತು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಇನ್ನು ಆಟ ಆಡ್ತಿರ್ತಾಳಲ್ಲ ನಮ್ಮ ಪೂರ್ವಿ, ಎಲ್ಲ ಗ್ಲಾಸ್ ಪೀಸೆಲ್ಲ ತೆಗೆದೆ, ಇನ್ನು ಕೈ ಚುಚ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ. ತೋರ್ಸು. ನೋಡಿ, ಇದು ಕೂಡ ಫ್ಲಿಪ್ಕಾರ್ಟಲ್ಲೇ ಬುಕ್ ಮಾಡಿದ್ದು. ಬಟ್ ಸ್ಕೂಲ್ಗೆ ಇದೆಲ್ಲ ಅಲೋ ಇಲ್ಲ, ಅವರೇ ಎಲ್ಲ ಸ್ಕೂಲಿಂದನೇ ಕೊಡ್ತಾರೆ. ಪೆನ್ಸಿಲು ಮತ್ತು ಶಾರ್ಪ್ನರ್, ಎರೇಸರ್ ಎಲ್ಲ. ಯಾವುದೇ ರೀತಿ ನಾವು ಮನೆಯಿಂದ ಏನು ಕೊಟ್ಟು ಕಳ್ಸೋಂಗಿಲ್ಲ ಸ್ಟೇಷ್ನರಿ ಐಟಮ್ಸು, ಅಲ್ಲೇ ಅವರೇ ಕೊಡ್ತಾರೆ. ಆಮೇಲೆ ಮತ್ತೆ ಸ್ಕೂಲ್ ಮುಗಿದ್ಮೇಲೆ ಅಲ್ಲೇ ಕಲೆಕ್ಟ್ ಮಾಡಿ ಇಟ್ಕೊಳ್ತಾರೆ. ಜಾಮಿಟ್ರಿ ಬಾಕ್ಸ್ ಕೂಡ ಅಲೋ ಇಲ್ಲ. ಚೆನ್ನಾಗಿತ್ತು ಜಾಮಿಟ್ರಿ ಬಾಕ್ಸ್, ಎಲ್ಲ ಮುರಿದಾಕೊಂಡಿದ್ದಾಳೆ ನಮ್ಮ ಪೂರ್ವಿ.
ಗ್ಲಾಸ್ ಮಾಡ್ತಾ.
ನಾನೇ ಮುದ್ದಾಕಿರೋದು ಅಂತಿದ್ರೆ. ನಮ್ಮ ಪೂರ್ವಿದು ಹೇರ್ ಕ್ಲಿಪ್ದು, ಈ ಕಡೆ ಬಾ ಪೂರ್ವಿ, ತಲೆಗೆ ಹಾಕೊಳ್ತೀವಲ್ಲ ಕ್ಲಿಪ್ದು ಡಾಲು, ಅದನ್ನ ತೆಗೆದ್ಬಿಟ್ಟು ನೋಡಿ ಯಾವ ಥರ ಇದು ಮಾಡಿದ್ದಾಳೆ.
ಇಲ್ಲಿ
ಇದು ಬಾಡಿ ಲೋಷನ್ದು ಡಬ್ಬ, ಖಾಲಿ ಡಬ್ಬ ಕೊಡು ಪೂರ್ವಿಲಿ, ಖಾಲಿ ಡಬ್ಬ. ಇದಕ್ಕೆ ನಾನು ತೋರಿಸ್ತೀನಿ.
ತೋರಿಸ್ತೀನಿ.
ಅದಕ್ಕೆ ಅದಕ್ಕೆ ಇದು ಶೈನಿಂಗ್ ಸ್ಟಾರ್ಸ್ ಹಾಕಿ ಮುಂದೆಗಡೆ ಡಾಲ್ ಅಂಟಿಸಿದ್ದಾರೆ, ಸ್ಟಿಕ್ ಮಾಡಿದಾಳೆ.
ಮಾಡೋದೇ ಹೆಂಗಾಗುತ್ತೆ.
ಪ್ಲಾಸ್ಟರ್ ತೊಗೊಂಡು ಅವಳೇ ಎಲ್ಲ ಮಾಡಿರೋದು, ನಾವೇನು ಹೇಳ್ಕೊಟ್ಟಿಲ್ಲ.
ಇದು ಗ್ರೀನ್ ಕೊಂಬೆ, ಇದು ಮಾಡೋದು ಹೀಗಾಗುತ್ತೆ.
ಹ್ಞೂ ಹ್ಞೂ ನಿಂತು ಇಲ್ಲಿ ಬಂದು ಹೇಳಬೇಕು. ಹ್ಞೂ ನೋಡಿ,
ಇದು ಪರ್ಪಲ್ ಕಲರ್ ಕೊಂಬೆ, ಇದರಲ್ಲಿ ಇಪ್ಪತ್ತೆ.
ಲಾಸ್ಟ್ ಇದೊಂದು ತುತ್ತು, ಇದೊಂದು ತುತ್ತು. ಹ್ಞೂ ವೆರಿ ಗುಡ್. ನಾಳೆ ಮೂರನೇ ಆಷಾಢ ಮಾಸ, ಮನೆಯೆಲ್ಲ ಕ್ಲೀನಿಂಗ್ ಆಗಿದೆ. ನಾಳೆ ಏನಿದ್ರು ಬೆಳಗ್ಗೆ ಬೇಗ ಎದ್ದು ಪೂಜೆ ಸಾಮಾನು ತೊಳೆದು,
ಅಮ್ಮ, ನಾನು ಅದನ್ನ ಫೋಟೋ ತೆಗಿ.
ನನ್ನ ಮಗಳು ಏನು ಹೇಳ್ತಿದ್ರು ನೋಡಿ, ಫೋಟೋ ತೆಗೀರಿ ನಂದು ಅಂತ ಹೇಳ್ತಾ ಇರೋದು. ತೆಗಿತೀನಿ, ಹ್ಞೂ ಆಮೇಲೆ ವೆಯ್ಟ್ ಮಾಡಿ. ಸೊ ನಾಳೆ ಆಷಾಢ ಮಾಸ ಅಲ್ವಾ, ಮೂರನೇ ಆಷಾಢ ಇರೋದ್ರಿಂದ ಸೊ ಬೇಗ ಎದ್ದು ನಾಳೆ ಪೂಜೆ ಎಲ್ಲ ಮಾಡೋದಿದೆ. ಅದಕ್ಕೆ ಇವತ್ತೇ ಎಲ್ಲ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನಾಳೆ ಏನಿದ್ರು ಸ್ನಾನ ಮಾಡಿ ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋದಷ್ಟೇ.
ಅಮ್ಮ ಮಾಡ ಬೇಕಾ ಬೇಕಾ?
ಏನದು? ಹ್ಞೂ ಬೇಡ ಬೇಡ ಅಂತ ಹೇಳಿದ್ನಲ್ಲ ಬೆಳಗ್ಗೆನೆ.
ಮತ್ತೆ.
ನಮ್ಮ ಪೂರ್ವಿ ಕೈಯಲ್ಲಿ ಏನಾದರೂ ಪೇಪರ್ ಸಿಕ್ಕಿದ್ರೆ ಬಟ್ ನಮ್ಗೆ ಇನ್ಫಾರ್ಮ್ ಮಾಡದೆ ಯಾವುದೇ ರೀತಿ ಅವಳು ಪೇಪರೆಲ್ಲ ಅರ್ಧಕ್ಕೆ ಹೋಗಲ್ಲ ಮನೆಯಲ್ಲಿ. ನಮ್ಮನ್ನ ಕೇಳಿನೇ ಅವಳು ಬೇಕಾ ಬೇಡ ಅಂತ ಕೇಳ್ತಾಳೆ. ಬೇಡ ಅಂದರೆ ಆಮೇಲೆ ಅದನ್ನು ಯೂಸ್ ಮಾಡ್ಕೊತಾಳೆ. ನೋಡಿ, ತುಳಸಿ ಗಿಡ ಹಾಕಿದ್ದೆ, ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲಿ ಬಿಟ್ ಬೀಜನೆಲ್ಲ ತೆಗ್ದು ಇಲ್ಲಿ ಉದುರಿಸಿದ್ದೆ. ಸಣ್ಣ ಸಣ್ಣದಾಗಿ ಮೊಳಕೆ ಬಂದಿದೆ ಸಸಿಗಳು, ಸಣ್ಣ ಸಣ್ಣದಾಗಿ ಒಂದು ಚಿಕ್ಕ ಚಿಕ್ಕದಾಗಿ ಬಂದಿದೆ ಸಸಿ. ಬಟ್ ಅದೇ ಅದು ಗ್ರೋತೇ ಆಗ್ತಾಯಿಲ್ಲ. ಮಣ್ಣು ಚೇಂಜ್ ಮಾಡಬೇಕೋ ಇಲ್ಲ ಗೊಬ್ಬರ ಏನಾದರೂ ಹಾಕಬೇಕೋ ಏನು ಮಾಡಬೇಕೋ ಗೊತ್ತಿಲ್ಲ. ಸೊ ಮಣ್ಣು ಭಾಳ ದಿನ ಆಯಿತು ಹಾಕಿ. ಎಲ್ಲರೂ ಕೆಂಪು ಮಣ್ಣು ಸಿಕ್ಕಿದ್ರೆ ತಂದು ಹಾಕಿ. ಪೂರ್ವಿದು ಜಾಮಿಟ್ರಿ ಬಾಕ್ಸಲ್ಲಿ ಮಿರರ್ ಇತ್ತಲ್ಲ, ಅದರದ್ದು ಗ್ಲಾಸ್ ಪೀಸಸ್ಸು. ಇದನ್ನು ಡೈರೆಕ್ಟ್ ನೀವು ಡಸ್ಟ್ಬಿನ್ಗೆ ಹಾಕೋಕೆ ಹೋಗಬೇಡಿ. ಈ ಥರ ಒಂದು ಕವರ್ ಒಳಗಡೆ ಹಾಕ್ಬಿಟ್ಟು ನೀವು ಕಸಕ್ಕೆ ಹಾಕ್ತಿರಲ್ಲ ಅವ್ರಿಗೆ ಹೇಳ್ಬಿಟ್ಟು ಕೈ ಕೊಟ್ಟರೆ ಅವರು ಸಪ್ರೇಟ್ ಇಟ್ಕೊಳ್ತಾರೆ ಗ್ಲಾಸ್ ಪೀಸು. ಯಾಕಂದರೆ ಮತ್ತೆ ಕಸ ವಿಲೇವಾರಿ ಮಾಡೋ ಟೈಮಲ್ಲಿ ಏನೇನೋ ಪಾಪ ಅಲ್ಲಿ ಕೆಲಸ ಮಾಡೋರಿಗೆ ಕೈಗೆ ಏನಾದ್ರು ಗ್ಲಾಸ್ ಪೀಸ್ ಚುಚ್ಕೊಂತು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕವರ್ ಕಟ್ಬಿಟ್ಟು ಹಿಂಗೆ ಗಂಟು ಹಾಕಿ ಸಪ್ರೇಟ್ ಇಟ್ಕೊಳ್ಳಿ. ಕಸದ ಗಾಡಿ ಬಂದಾಗ ಈ ಥರ ಹಿಂಗೆ ಗ್ಲಾಸ್ ಪೀಸ್ ಇದೆ ಸರ್ ಅಂತ ಹೇಳಿದ್ರೆ ಅವ್ರು ಸಪ್ರೇಟ್ ಇದನ್ನು ಇಟ್ಕೊಳ್ತಾರೆ.
ಈಗ ಈವ್ನಿಂಗ್ ಆಗಿದೆ. ನಾಳೆ ಪೂಜೆಗೆ ಸ್ವಲ್ಪ ಕಳಶಕ್ಕೆ ಎಲೆ ಮತ್ತು ಹಣ್ಣು ಬೇಕಾಗಿತ್ತು. ಪೂರ್ವಿ ಕೂಡ ಮಾಡಿ ಮೇಲೆ ಫ್ರೆ ಕೃತಿಕಾ ಮನೇಲಿ ಆಟ ಆಡೋಕೆ ಹೋಗಿದ್ಲು. ಸರಿ, ಅವಳು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೆ. ಅವಳು ಸ್ಟಡಿ ಟೇಬಲು ಮತ್ತು ಬೇಬಿ ಸ್ಕ ಲೆಗ್ ಸ್ಕೂಟರ್ ಇದನ್ನೆಲ್ಲ ಕ್ಲೀನಾಗಿ ಪ್ರಾಪರಾಗಿ ಅರೇಂಜ್ ಮಾಡಿ ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ.
ಫ್ರೆಂಡ್ಸ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಇನ್ನು ಯಾರು ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಲಾಗ್ನಲ್ಲಿ ಸಿಗ್ತೀನಿ.